ಕೆಲಸ ಮಾಡಿದ ಕೂಲಿಗಳಿಗೆ ಕೂಡಲೇ ಹಣ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿ ಪಾರಂಡಹಳ್ಳಿಯಲ್ಲಿ ಕೂಲಿ ಮಹಿಳೆಯರ ಪ್ರತಿಭಟನೆ. ನರೇಗಾ ಯೋಜನೆ ಕಾಮಗಾರಿ ನಡೆಸುತ್ತಿರುವುದನ್ನು ತಡೆಗಟ್ಟಲು ಕೆಲ ವ್ಯಕ್ತಿಗಳು ಪ್ರಯತ್ನಿಸುತ್ತಿದ್ದು, ಕೆಲಸ ಮಾಡಿದ ಕೂಲಿಗಳಿಗೆ ಕೂಡಲೇ ಹಣ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿ ಪಾರಂಡಹಳ್ಳಿ ಕೂಲಿ ಮಹಿಳೆಯರು ಸೋಮವಾರ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ನರೇಗಾ ಯೋಜನೆಯಡಿ ನಡೆಸುತ್ತಿರುವ ಕೆಲ ಕಾಮಗಾರಿಗಳಲ್ಲಿ ಅಕ್ರಮ ನಡೆದಿದೆ ಎಂದು ಗ್ರಾಮಸ್ಥರು ಈಚೆಗೆ ಪಂಚಾಯಿತಿ ಕಚೇರಿಗೆ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ನರೇಗಾ ಕಾಮಗಾರಿಯನ್ನು ಪಂಚಾಯಿತಿ ಅಧಿಕಾರಿಗಳು ನಿಲ್ಲಿಸಿದ್ದಾರೆ. ಯಾರೋ ದೂರು ಕೊಟ್ಟ ಮಾತ್ರಕ್ಕೆ ನರೇಗಾ ಕೂಲಿ ನಿಲ್ಲಿಸಿದ್ದರಿಂದ ಬಡವರ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ. ಸರ್ಕಾರ ಬಡವರಿಗೆ ಕೂಲಿ ಕೊಟ್ಟು ಅವರಿಗೆ ಬದುಕಲು ದಾರಿ ತೋರಿಸಿ ಇನ್ನೂರ ಐವತ್ತು ರು ಕೂಲಿ ಮಾಡಲು ಕೂಡ ಬಿಡುತ್ತಿಲ್ಲ. ಹಣವಂತರು ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ದೂರು ನೀಡಿದ್ದಾರೆ. ಇದರಿಂದಾಗಿ ಬಡವರಿಗೆ ಅನ್ಯಾಯವಾಗಿದೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ.
ಕೆಲ್ಸ ಮಾಡೋರ್ ಕೊಟ್ಟಿದ್ರಲ್ಲ, ಅವ್ರು ಕೊಡೋದ ಅದ್ಕ ನಾವ್ ಇಲ್ಲೇ ಇರ್ತೀವಿ ಸರ್. ಕೂಲಿ ಕೊಡೋದಂಕ ನಾವ್ ಹೋಗಲ್ಲ.
ಅವ್ರು ಯಾರು ಕಂಪ್ಲೇಂಟ್ ಮಾಡೋರು ಅವ್ರು ಬಂದು ಇಲ್ಲಿ ಮಾತಾಡ್ಬೇಕು, ಇಲ್ಲಾಂದ್ರೆ ನಾವು ಡಿ ಸಿಗಿಂದ ನಾವು ಹೋಗ್ತೀವಿ.
ಹ್ಮ್ ಯಾವನು ಕಂಪ್ಲೀಟ್ ಕೊಟ್ಟಿದ್ದಾನೆ ಅವ್ನ್ ಕಳ್ಸ್ರಿ ಸರ್. ಇಲ್ಲ ಅವ್ನ್ ಕೊಡ್ತಾನೆ ನಮ್ ಕೂಲಿ, ನಿಲ್ಸಾಕಿದ್ದಾನಲ್ಲ ಅವ್ನ್ ಕೇಳಿದ್ರೆ ಮಾಮ ಅವ್ನ್ ನಿಲ್ಸಾಕಿದ್ದಾರೆ ಅಂತ ಹೇಳ್ತಾರ. ನಾವೇನ್ ಮಾಡೋದ್ ಸರ್? ನಾವ್ ಕೆಲ್ಸಕ್ ಹೋಗೋರು. ಒಂದ್ ರೂಪಾಯಿ ಇದ್ರೆ ಯಾವನ್ ಕೊಡ್ತಾನ? ಯಾವನು ಕೊಡಲ್ಲ. ನಾವ್ ಮನೆಯಲ್ಲೇ ಇರೋದು, ಹೋಗ್ತೀವಿ ಮಣ್ಣು ಕೆಲ್ಸ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ. ನಾನು ಪಾರಂಡಹಳ್ಳಿ ಗ್ರಾಮಸ್ಥ. ಸ್ವಲ್ಪ ಜನ ಏನೋ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಯಾವತ್ತೋ ಒಂದಿನ ಇಲ್ಲಿ ಬಂದು ಯಾವ್ದು ಕಾಮಗಾರಿ ಮಾಡಬಾರ್ದು, ನರೇಗಾ ಕಾಮಗಾರಿ ಮಾಡಬಾರ್ದು, ಬೇರೆ ಯಾವ್ದು ಕಾಮಗಾರಿ ಮಾಡಬಾರ್ದು ಅಂದ್ಬಿಟ್ಟು ಅಬ್ಜೆಕ್ಷನ್ ಕೊಟ್ಟವ್ರೆ. ಅದು ದಯವಿಟ್ಟು ಅದು ತಪ್ಪದು. ಏನ್ ಜನ ಅವ್ರು ಹೋಗಿ ಮಾಡ್ತಾ ಇದಾರೆ, ಅವ್ರಿಗೆ ಸಿಗ್ಬೇಕಾಗಿರೋದು ಸಿಗ್ಲೇಬೇಕು. ಮತ್ತೆ ಇವರು ಎಲ್ಲಿಂದನೋ ಯಾವತ್ತೋ ಒಂದಿನ ಬಂದು ಈ ಕಾಮಗಾರಿ ಸರಿ ಇಲ್ಲ, ಆ ಕಾಮಗಾರಿ ಸರಿ ಇಲ್ಲ, ಅವ್ರು ಫಸ್ಟ್ ಅವ್ರಿಗೆ ಗೊತ್ತಿರ್ಬೇಕು ಕಾಮಗಾರಿ ಎಲ್ಲಿದೆ ಅಂತ. ಕಾಮಗಾರಿ ಎಲ್ಲಿದೆ ಅದ್ರ ಬಗ್ಗೆ ಏನು ಅಂತ ವಿಚಾರಣೆ ಮಾಡ್ಕೊಂಡು ಮತ್ತೆ ಮಾಡಿ ಅಬ್ಜೆಕ್ಷನ್ ಮಾಡ್ಬೇಕು. ಅದನ್ ಬಿಟ್ಬಿಟ್ಟು ಲೆಟರ್ ಒಂದ್ರಲ್ಲಿ ಯಾವ್ದು ಹೆಸರು ಇಲ್ಲ, ಪರ್ಟಿಕ್ಯುಲರ್ ನೇಮ್ ಇಲ್ಲ, ಅಡ್ರೆಸ್ ಇಲ್ಲ, ನಂಬರ್ ಇಲ್ಲ, ಗ್ರಾಮಸ್ಥರು ಅಂದ್ಬಿಟ್ಟು ಆಗ್ಬಿಟ್ಟು ಒಂದ್ ಪ್ರೆಸ್ ಮೀಟ್ ಕೊಟ್ಬಿಟ್ರೆ ಅದು ಕಲ್ಪೆ ಕಾಮಗಾರಿ ಆಗಲ್ಲ. ಅದೇ ಕಲ್ಪೆ ಕಾಮಗಾರಿ ಆಗಿದ್ರೆ ವೀಕ್ಷಣೆ ಮಾಡ್ಲಿ, ಅದಕ್ಕೆ ಏನಿದೆ ಅದು ಕ್ರಮ ಆಫೀಸರ್ಸ್ ತಗೊಂತಾರೆ. ಇನ್ನೊಂದು, ಇಲ್ಲಿ ಕೃಷ್ಣ ವೈನ್ಸ್ ಇಂದ ಈಶ್ವರ ದೇವಸ್ಥಾನವರೆಗೂ ಆ ಕಾಮಗಾರಿ ಅರವತ್ ಮೀಟರ್ ಮಾಡಿದ್ದಾರೆ ಅಂದ್ಬಿಟ್ಟು ಒಂದು ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡಿದ್ದಾರೆ. ಅವರು ತಿಳ್ಕೊಬೇಕಾಗಿರೋದು ಏನಂದ್ರೆ, ಅದು ಲೊಕೇಶನ್ ಮಾತ್ರನೇ ಅದು ಹೆಸರು, ಆ ಲೊಕೇಶನ್ ಅಲ್ಲಿ ಒಂದು ಐಡೆಂಟಿಫೈ ಮಾಡಕ್ಕೆ ಹೆಸರು. ಅಷ್ಟು ಉದ್ದ ಮಾಡ್ಬೇಕಂದ್ರೆ ಅವ್ರಿಗೆ ಐವತ್ ಲಕ್ಷ ಬೇಕಾಗತ್ತೆ, ಇಲ್ಲ ಒಂದ್ ಇಪ್ಪತ್ ಲಕ್ಷ ಬೇಕಾಗತ್ತೆ. ಐದ್ ಲಕ್ಷಕ್ಕೆ ಒಂದು ಐನೂರ್ ಮೀಟರ್ ಆರ್ನೂರ್ ಮೀಟರ್ ಡ್ರೈನ್ ಮಾಡಕ್ ಆಗಲ್ಲ. ಇನ್ನೊಂದು ಅರವತ್ ಮೀಟರ್ ಅಂದ್ರೆ ಎರಡ್ ಕೋರ್ಸು ನೂರ ಇಪ್ಪತ್ ಮೀಟರ್ ಕಟ್ಟಿದ್ರೆ ಐದ್ ಲಕ್ಷ. ಅದೇ ಐದ್ ಕೋರ್ಸ್ ಕಟ್ಬಿಟ್ಟು ಅರವತ್ ಮೀಟರ್ ಕಟ್ಟಿದ್ರು ಅದಕ್ಕೆ ಐದ್ ಲಕ್ಷ ಬಿಲ್ ಆಗೋದು. ಆ ಕಾಮಗಾರಿಗೆ ಮೂರ್ ಲಕ್ಷ ತೊಂಬತ್ ಸಾವಿರ ಬಿಲ್ಲೇ ಆಗಿರೋದು. ನೀವೆಲ್ಲ ತಿಳ್ಕೊಂಡು ಮಾತಾಡ್ಬೇಕಂದ್ಬಿಟ್ಟು ನನ್ಗೊಂದು ಆ, ಒಂದು ಮನವಿ ಮಾಡ್ತಾ ಇದೀನಿ ನಿಮ್ಗೆ. ಸುಮ್ನೆ ಯಾಕೆ ಪಂಚಾಯತಿ ಮೇಲೆ ಜನಗಳ ಮೇಲೆ ದೂರ್ ಮಾಡೋದು ಅಂದ್ಬಿಟ್ಟು ನೀವು ಇದನ್ನ ತಿಳ್ಕೊಂಡು ಮಾತಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಾರಂಡಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತೇನು ಸಾರ್ವಜನಿಕರು ನಮ್ಮಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಏನು ನೀವೆಲ್ಲ ಬಂದಿದ್ದೀರಾ, ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಗ್ರಾಮಸ್ಥರು ಅರ್ಜಿಗಳು ಕೊಟ್ಟಿದ್ದಾರೆ. ಈ ಅರ್ಜಿಗಳನ್ನ ಹತ್ತೊಂಬತ್ತನೇ ತಾರೀಕು ಕೊಟ್ಟಿರೋದ್ರಿಂದ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಎನ್ ಆರ್ ಜಿ ಒಳಗಡೆ ಲಾಸ್ಟ್ ಒಂದು ಒಂದು ವಾರದಿಂದ ಏನು ನೀವು ಕೆಲವೆಲ್ಲ ಕಾಮಗಾರಿಗಳು ಮಾಡಿದ್ದೀರಾ, ಅದನ್ನು ಇಂಜಿನಿಯರ್ ಅವ್ರ ಮುಖಾಂತರ ಸ್ಥಳ ಪರಿಶೀಲನೆ ಮಾಡಿ ನಂತರ ಅದನ್ನು ಎಂ ಬಿ ಎಂಟ್ರಿ ಮಾಡಿಬಿಟ್ಟು ನಿಮ್ಮದು ಏನು ಕೂಲಿ ಪಾವತಿ ಮಾಡಲಿಕ್ಕೆ ಕ್ರಮ ತಗೊಳ್ಳೋಕೆ ಇನ್ನೂ ಮೂರು ದಿನ ಬಾಕಿ ಇದೆ. ಹಂಗಾಗಿ ದಯವಿಟ್ಟು ನೀವು ಈ ಮೂರು ದಿನನ ಈ ಮೂರು ದಿನ ಕೂಡ ನಾವೇನು ಕ್ರಮ ತಗೊಳ್ಳೋದು ತಗೊಂಡೇ ತಗೊಳ್ತೀವಿ, ಮಾಡಿಕೊಡ್ತೀವಿ. ಇದನ್ನ ಸ್ವಲ್ಪ
ನಮ್ ಕೆಲ್ಸ ಬೇಡ ಅನ್ನಕ್ ಅವ್ರು ಯಾರು ಸರ್?
ಅವರು ಈಗ ಸಾರ್ವಜನಿಕರಿಗೆ ಕೇಳಿದಾಗ
ಅಲ್ಲ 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 ಕೆಲ್ಸ
ಬನ್ನಿ,
ಅಲ್ಲ, ಕೆಲ್ಸ ಕೊಡಬಾರ್ದು, ಯಾವ್ದು ಕೆಲ್ಸ ಕೊಡಬಾರ್ದು ಅಂತ ಕೇಳೋ ಅಧಿಕಾರ ಅವ್ರಿಗೆ ಹೆಂಗಿರುತ್ತೆ?
ಯಾರಿಗೂ ಇರಲ್ಲ ಅಧಿಕಾರ.
ಯಾವ್ದೋ ಯಾವ್ದೋ ಕಲ್ಪೆ ಆಗಿದ್ರೆ ಇದು ಮಾತ್ರ ಕಲ್ಪೆ ಆಗಿದೆ ಅಂತ ಹೇಳ್ಬೋದು.
ನಿರ್ದಿಷ್ಟವಾಗಿ ಅವ್ರು ಇಂಥ ಕಾಮಗಾರಿ ಕಳಪೆ ಆಗಿದೆ ಅಂದಾಗ ಆ ಕಾಮಗಾರಿಗೆ ಸಂಬಂಧ
ಎಲ್ಲ ಕಾಮಗಾರಿ ಕಲ್ಪೆ ಅಂದ್ರೆ ಎಲ್ಲಾರು ಯಾರು ಕೆಲ್ಸನೇ ಮಾಡಿಲ್ವಾ ಹಂಗಾದ್ರೆ?
ಈ ಕಿ- ನಿರ್ದಿಷ್ಟವಾದ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳಿದಾಗ ಆ ಕಾಮಗಾರಿಯನ್ನು ಮಾತ್ರ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಇದೆ. ಅದಾಗಿ ಗೈಡ್ಲೈನ್ಸ್ ಪ್ರಕಾರ ಎಲ್ಲಾ ಕಾಮಗಾರಿಗಳನ್ನು ಪ್ರತಿದಿನನೂ ಪರಿಶೀಲನೆ ಆಗ್ತಾ ಇರ್ತವೆ. ಮೂರು ಅಥವಾ ನಾಲ್ಕು ಹಂತದಲ್ಲಿ ಕ್ವಾಲಿಟಿ ಮಾನಿಟರಿಂಗ್ ನಡೆಯುತ್ತೆ. ಇದೆಲ್ಲ ನಡೆದರೂ ಸಹ ಸಾರ್ವಜನಿಕರು ಕೊಟ್ಟಿರುವಂತ ಅರ್ಜಿಗೋಸ್ಕರ ಇನ್ನೂ ನಮ್ಗೆ ಮೂರು ದಿನ ಸಮಯ ಇದೆ. ಈ ಸಮಯದಲ್ಲಿ ನಾವು ಪರಿಶೀಲನೆ ಮಾಡಿ ನಿಮ್ಮ ಒಂದು ಸಮಸ್ಯೆನ ಬಗೆಹರಿಸ್ತೀವಿ. ಇನ್ನು ಮೂರು ದಿನ ಟೈಮ್ ಇದೆ, ಗುರುವಾರದವರೆಗೂ ನಮ್ಗೆ ಟೈಮ್ ಇರೋದ್ರಿಂದ ಅದನ್ನ ಬಗೆಹರಿಸ್ಕೊಡ್ತೀವಿ.
ಸರ್ ಅಲ್ಲ ಸರ್, ಈ ಅರ್ಜಿ ಈ ಅರ್ಜಿ ಒಂದ್ ನಿಮಿಷ, ಈ ಅರ್ಜಿ ಮೇಲೆ ಈ ಅರ್ಜಿಯನ್ನ ಪರಿಶೀಲನೆ ಮಾಡಕ್ಕೆ ಇನ್ನು ಮೂರು ದಿವಸ ಟೈಮ್ ಇದೆ.
ಸರ್ ಇವಾಗ
ಇದೆ.
ಹಾಗಾದ್ರೆ ಈ ಅರ್ಜಿಯನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಿ ಸರ್?
ಈಗ ಸಾರ್ವಜನಿಕರು ಬಂದು ನಮ್ಮ ಮುಂದೆ ಕೂತ್ಕೊಂಡು ಕಚೇರಿನಲ್ಲಿ ಅರ್ಜಿ ಬರೆದು ಕೊಟ್ರೆ,
ಅಲ್ ಸರ್, ಸಾವಿರ ಇಷ್ಟು ಎಲ್ಲ ಸರ್, ಇಷ್ಟು ಜನ ಕೂತಿರ್ತಕ್ಕಂಥವ್ರು ಕಣ್ಣೆದುರು ಕೂತಿದ್ದ ಕೂತಿದ್ದಾರೆ. ಇದರ ಇದರ ಈ ಅರ್ಜಿ ಕೊಟ್ಟಿರ್ತಕ್ಕಂಥವ್ರು ಯಾರು?
ಈ ಅರ್ಜಿ ಕೊಟ್ಟಿರೋದು ಸ್ಥಳೀಯ ಗ್ರಾಮಸ್ಥರು.
ಅವ್ರ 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 ಅಡ್ರೆಸ್ ಇದೆಯಾ ಇದರಲ್ಲಿ?
ಅಡ್ರೆಸ್ ಇಲ್ಲ. ಈ ಬೇರೆ ಒಂದು ಅರ್ಜಿನೂ ಇದೇ ತರ ಹಿಂದೆ ಕೊಟ್ಟಿರುವಂತ ಅರ್ಜಿಗಳಿದೆ.
ಅದರಲ್ಲಿ ಕೊಡ್ತೀರಿ, ಈ ಅರ್ಜಿಯಲ್ಲಿ ಕೊಡಿ,
ಈ ಅರ್ಜಿ ಇದೆ, ಈ ಅರ್ಜಿನ
ಈ ಅರ್ಜಿಯಲ್ಲಿ ಕೊಡಿ ಅಡ್ರೆಸ್.
ಸರ್ ಇವಾಗ ಯಾವುದೇ ಲೆಟರ್ ಕೊಟ್ಟರು ಇವಾಗ ಇರೋಣ ಸರ್, ಒಂದ್ ನಿಮಿಷ ಸರ್, ಈ ಕಡೆ ಬನ್ನಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಯಾವುದೇ ಅಡ್ರೆಸ್ ಕೊಟ್ರು ಯಾವುದೇ ಅಡ್ರೆಸ್ ಇಲ್ಲ ಅಂದ್ರೆ ಲೆಟರ್ ತಗೊಳ್ಳಲ್ಲ. ಯಾವ ಆಫೀಸ್ ಯಾವ ಕಚೇರಿಯಲ್ಲಿ ಆಗ್ಲಿ ಫ್ರಮ್ ಟು ಇಲ್ಲ ಅಂದ್ರೆ ತಗೊಳ್ಳಲ್ಲ. ಇವನ್ ನಾನು ಆರ್ ಟಿ ಹಾಕ್ತೀನಿ, ನಾನು ಬಯೋಡಾಟಾ ಅಡ್ರೆಸ್ ಇಲ್ಲ ಅಂದ್ರೆ ಹೆಂಗ್ ತಗೊಳಕಾಗುತ್ತೆ? ಇವಾಗ ವೈಟ್ ಪೇಪರ್ ಯಾರೋ ಯಾರೋ ಕೊಟ್ಬಿಟ್ಟಿದ್ರಂತ ಇಷ್ಟೊಂದು ಅಕ್ಸೆಪ್ಟ್ ಮಾಡಿದ್ರೆ, ಇದೇ ಪಂಚಾಯತ್ ನನ್ನ ಹತ್ರ ಅಕ್ನಾಲಜ್ಮೆಂಟ್ಗಳಿದೆ ಸುಮಾರು ಒರಿಜಿನಲ್ ನಾನು ಕೊಟ್ಟಿದ್ದು ವರ್ಷಗಟ್ಟಲೆ ಆಗಿದೆ, ಇದುವರೆಗೂ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಯಾರೋ ಒಬ್ರು ಯಾರೋ ಗೊತ್ತಿಲ್ಲ ಅದು ಕೊಟ್ಟಿದ್ದಕ್ಕೆ ಇಷ್ಟೊಂದು ಪ್ರಾಧಾನ್ಯತೆ ಕೊಟ್ಟಿದ್ದೀರಾ ನೀವು.
ವೈಟ್ ವೈಟ್ ಪೇಪರ್ ಅಲ್ಲಿ ಕೊಟ್ಟಿದ್ದಾಕಿದ್ದೇವೆ.
ಇಷ್ಟು ಬರೀ ಬರೀ ನೋಡಿ,
ನಮ್ಮ ಸಂಘಟನೆಯಲ್ಲಿ ಆರ್ ಟಿ ಅಲ್ಲಿ ಆರ್ ಟಿ I ನನ್ನ ಹತ್ರ ಅಕ್ನಾಲಜ್ಮೆಂಟ್ ಇದೆ, ಲೆಟರ್ ಅಲ್ಲಿ ಕೊಟ್ಟಿದ್ದೀವಿ, ಇದು ಇಲ್ಲ.
ಆಯ್ತು, ಅದಕ್ಕೆ ಉತ್ತರ ಕೊಡ್ತೀವಿ.
ಒಂದು ವೈಟ್ ಪೇಪರ್ ಅಲ್ಲಿ ಕೊಟ್ಟಿದ್ದಾರೆ. ಯಾರು ಜೆ ಸಿ ಬಿ ಅಲ್ಲಿ ಕೆಲಸ ಮಾಡಿದಾರೋ ಆಡಿಯೋ ಇಡೋ ಇರಬೇಕು, ಅವ್ರದ್ದು ನಾವೇ ಹೇಳ್ತಾ ಇದೀವಿ ಬಿಲ್ ಮಾಡಬಾರ್ದು. ಅದಕ್ಕೆ ನಾವು ಕೂಡ ನಾವು ಸಪೋರ್ಟ್ ಮಾಡ್ತೀವಿ.
ಹೌದು ಹೌದು, ನಾವು ಮಾಡಿಸಿಲ್ಲ, ಯಂತ್ರಗಳ ಯಂತ್ರಗಳಿಂದ ಮಾಡಿಸೋದಕ್ಕೆ
ನಾವು ಅದು ಅದಿರುತ್ತ ನಾವು ಅದು ನಮ್ದು ಇರೋದನೆ.
ಅದಕ್ಕೆ ನಮ್ದು ಇರೋದನ್ನ ಇದೆ, ನಾವು ಮಾಡಿಸಿಲ್ಲ. ಈಗ ಅವರ ಹಿತದೃಷ್ಟಿಯಿಂದ ಅವರು ಗ್ರಹಿಕೆಯಿಂದ ಕೊಟ್ಟಿರೋದನ್ನ ಪರಿಶೀಲನೆ ಮಾಡೋ ಟೈಮ್ ಇದೆ.
ಅಟ್ಲೀಸ್ಟ್ ಒಂದು ದೂರವಾಣಿ ದೂರವಾಣಿ ಸಂಖ್ಯೆ ಇದ್ರಲ್ಲಿ ಹಾಕಿಲ್ಲ, ಅವ್ರ ಅಡ್ರೆಸ್ ಹಾಕಿಲ್ಲ, ಪಂಚಾಯತ್ ಅಡ್ರೆಸ್ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಪ್ರತಿಯೊಂದನ್ನು ಇದು ನಾವ್ ಯಾಕೆ ನೋಡಿ ಅಲ್ಲ, ನಾವ್ ಯಾಕೆ ತಗೊಂಡಿದೀವಿ ಅಂತಂದ್ರೆ ವ್ಯಕ್ತಿ ಇಲ್ಲೇ ಬಂದು ಕೂತ್ಕೊಂಡು ಬರ್ಕೊಟ್ಟಿರೋದ್ರಿಂದ ವ್ಯಕ್ತಿಗತ ನೇರವಾಗಿ ಬಂದು ಇಲ್ಲಿ ಇಲ್ಲಿ ನಮ್ಮ ಸ್ಥಳೀಯರು
ಯಾರು ಸರ್? ಯಾರು ಸರ್? ಯಾರು ನಿಮ್ಮ ಹತ್ರ ಹೇಳಿದಾಗ?
ನಮ್ಮಲ್ಲಿ ಹೇಳಿದಂತ ಪ್ರವೀಣ್ ಮತ್ತೆ ಉದಯ್ ಅವರು ಮತ್ತು ಇತರೆ
ಪ್ರವೀಣ್ ಉದಯ್ ಅವರು ಸರ್.
ಇವರು ನಾಲ್ಕು ಜನ ಇದ್ದಾರೆ.
ಇರು
ಇವ್ರ ಹೆಸರು ಮಧುಸೂದನ್ ರೆಡ್ಡಿ ಅಂತ ಒಂದು, ಎರಡನೇದು ಪ್ರವೀಣ್ ರೆಡ್ಡಿ ಅಂತ ಎರಡು, ಮೂರನೇದು ಉದಯ್ ರೆಡ್ಡಿ ಅಂತ, ನಾಲ್ಕನೇದು ನಾಲ್ಕನೇ ಹೆಸರು ಹೆಸರು ಸಂಪತ್ ರೆಡ್ಡಿ.
ಹ್ಮ್ ಹ್ಮ್ ಸಂಪತ್ ಸಂಪತ್
ಸಂಪತ್ ರೆಡ್ಡಿ ಅಂತ ನಾಲ್ಕು.
ಸರ್ ಓಕೆ, ಇವ್ರು ನಾಲ್ಕು ಜನಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಹೌದು. ಹಾ
ನೋಡಿ ಅಣ್ಣ ಅಣ್ಣ ತಮ್ಮಂದ್ರೆ ನೀವು ಯಾರೋ ಕೊಟ್ಟಿರೋರು ಕರೆಕ್ಟ್ ಆಗಿ ಯಾರ್ಯಾರು ಯಂತ್ರಗಳಲ್ಲಿ ಮಾಡಿದಾರೋ ಅದನ್ನ
ಹಾ
ನಿರ್ದಿಷ್ಟವಾಗಿ
ನಿಲ್ಸಿ, ಅದು ನಿರ್ದಿಷ್ಟವಾಗಿ ಏನಾದ್ರು ಏನಾದ್ರು ಕಳಪೆ ಕಾಮಗಾರಿ ಸಿಮೆಂಟ್ ಆಗ್ಬೋದು ಇದ್ರಲ್ಲಿ ಹಾಕಿದ್ದಾರೆ ಯಂತ್ರಗಳ ಮೂಲಕ ಮಾಡಿರೋದು ಅಂತ, ಅದ್ರಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಅಡ್ರೆಸ್ ಹಾಕಿಲ್ಲ. ಆ ಅಡ್ರೆಸ್ ಮುಖಾಂತರ ಯಾರು ಮಾಡಿದಾರೆ, ಇಲ್ಲಿ ಇಲ್ಲಿ ಸುಮಾರು ಜನ ಮಾಡಿದ್ದಾರೆ, ಯಾರು ಮಾಡಿದ್ರೆ ಅವ್ರದ್ದು ಮಾತ್ರ ಕೊಟ್ಟು ನಿಲ್ಸಿ ಅದಕ್ಕೆ ಪ್ರೂಫ್ ಐಡೆಂಟಿಫೈ ಮಾಡ್ಬೇಕು, ಕೊಡ್ಬೇಕು. ನೀವು ರೋರಲ್ ಆಗಿ ಓರಲ್ ಆಗಿ ವೈಟ್ ಪೇಪರ್ ಅಲ್ಲಿ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಾ. ಪಾಪ ಎಲ್ಲ ತಾಯಂದ್ರು ಕೂಲಿಗೆ ಹೋಗಿರೋರು, ಅವ್ರಿಗೆ ತುಂಬಾ ತೊಂದರೆ ಮಾಡ್ತಾ ಇದೆ, ನಮ್ ಕೂಲಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಅಧಿಕಾರಿಗಳ ಹತ್ರ ಕೇಳ್ತಾ ಇದೀವಿ, ಈ ಲೆಟರ್ಗೂ ಅದಕ್ಕೂ ಸಂಬಂಧ ಇಲ್ಲ. ಕರೆಕ್ಟ್ ಆಗಿ ಕೊಟ್ರೆ ಮಾತ್ರ ತಕೊಂಡ್ರೆ ಅವ್ರಿಗೇನಿದ್ರೆ ಬಿಲ್ ಮಾಡ್ಬೇಕು. ಇವಾಗ ಇವ ಇಲ್ಲಿ ಬರ್ಬೇಕಾ ಇಲ್ಲ ನೀವೇ ರೆಸ್ಪಾನ್ಸ್ ಮಾಡ್ತೀರಾ?
ನಮ್ಗೆ ಇನ್ನೂ ಮೂರು ದಿನ ಅವಕಾಶ ಇರೋದ್ರಿಂದ ಮೂರು ದಿನ ಅಂದ್ರೆ ಗುರುವಾರ ಗುರುವಾರ ಆಯ್ತು ಆಯ್ತು
ಮೂರು ಗಂಟೆ ಡಿಫೆಂಡ್ ದಯವಿಟ್ಟು ಈ ಅರ್ಜಿಯನ್ನ ಡಿಫೆಂಡ್ ಮಾಡಬೇಡಿ.
ಬೇರೆ ಇವ್ ಹತ್ರ ಇದೆ ದೊಡ್ಡದಾಗಿ ಎಲ್ಲ.
ಮಾಡಲ್ಲ ಮಾಡಲ್ಲ ಇರ್ಲಿ ಇರ್ಲಿ ಅಲ್ಲ, ಕಾಮಗಾರಿಗಳ ಪಟ್ಟಿಯನ್ನು ಸಹ
ಅಲ್ಲ, ನಾನ್ ಹೇಳ್ತಕ್ಕಂಥದ್ದು ಇವ್ರ ಪ್ರಾಬ್ಲಮ್ ಏನಿದೆಯೋ ಅದರವರೆಗೂ ಅದುವರೆಗೂ ಮಾತಾಡಿ. ಈ ಅರ್ಜಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದಾನೆ ಅದಕ್ಕೆ ಉತ್ತರ ನೀವು ನೀವು ಯಾರು ಏನಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲಪ್ಪ ಅಂತೇಳಿ ನೀವು ಅವ್ರಿಗೆ ಹಿಂಬರಹ ಕೊಡಿ.
ಹ್ಮ್ ಕೊಡ್ತೀವಿ ಕೊಡ್ತೀವಿ, ಹಿಂಬರ ಕೊಡ್ತೀವಿ. ಮತ್ತೆ ಒಂದು ಪಟ್ಟಿನೂ ಸಮೇತ ಕೊಟ್ಟಿದ್ದಾರೆ ತಾಲೂಕ್ ಪಂಚಾಯತಿ ಆಫೀಸ್ ಸಾಹೇಬ್ರ ಹತ್ರ, ಇ ಒ ಸಾಹೇಬ್ರ ಹತ್ರ. ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇವರ ಕೂಲಿ ಹಣ ಏನಿದೆ ಅದು ಗುರುವಾರದೊಳಗಡೆ ನಾವು ಪರಿಶೀಲನೆ ಮಾಡಿ
ಸರ್, ಇವ್ರನ್ನ ಕೆಲಸದ ನಿಲ್ಸಿರೋರು ಯಾರು ಸರ್?
ಈ ಅರ್ಜಿಯಿಂದ ಗುರುವಾರದವರೆಗೂ ಅವಕಾಶ ಇದೆ, ಹಂಗಾಗಿ ನಿಲ್ಸಿದೀವಿ ಅಷ್ಟೇ.
ಪಂಚಾಯತಿ ಅವರು ಪಂಚಾಯತಿ ಅವರು ನಿಲ್ಸಿರೋದು, ಪಂಚಾಯತಿ ಅವರೇ ನಿಲ್ಸಿರೋದು.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ರೀ ಸರ್, ಇವ್ರನ್ನ ಕಾಮಗಾರಿ ಮಾಡಬಾರ್ದು ನಿಲ್ಸಿರೋರು ಯಾರು?
ಸರ್, ಮೂರ್ ದಿವಸ ಮೂರ್ ದಿವಸ ಕಾಲಾವಕಾಶ ಮೂರ್ ದಿವಸ ಕಾಲಾವಕಾಶ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಈಗ ಇಲ್ಲಿ ಒಟ್ಟು ಎಷ್ಟು ಜನ ಎಲ್ಲೂ ಜನ ಏನ್ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಯಾವ್ದೋ ನಿರ್ದಿಷ್ಟ ಕಾಮಗಾರಿಯನ್ನ ನೀವು ನಿಲ್ಲಿಸಿ ತಪ್ಪು ಯಾರ್ದು ತಪ್ಪು
ಹ್ಮ್ ಹೌದು
ಹಾ,
ಮಾಡಿ ಸಾಬೀತುಪಡಿಸಿ. ಆದ್ರೆ ನೀವು ಎಲ್ಲಾ ಇಡೀ ಪಂಚಾಯತಿ ಪೂರ್ತಿ ಕೆಲಸಗಳು ಮಾಡಬಾರ್ದು ಅಂತ ನಿಲ್ಸಿದಾರಲ್ವಾ, ಅದಕ್ಕೆ ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ ನೀವು?
ಆಮೇಲೆ
ಇಒ ಇಒ ಕಚೇರಿ ಬಗ್ಗೆ ನೀವು ಮಾತಾಡಬೇಡಿ, ನಿಮ್ಮ ಕಚೇರಿ ಬಗ್ಗೆ ನೀವು ಮಾತಾಡಿ.
ಹೌದು, ನಮ್ ಕಚೇರಿಯಿಂದ ಏನ ನಮ್
ಏನ್ ಏನ್ ಮಾಡ್ಕೊಡ್ತೀರಾ?
ಈ ಅರ್ಜಿಗೂ
ಕಚೇರಿಯಿಂದ
ಒಂದ್
ಈ ಅರ್ಜಿಗೂ ಎನ್ ನಂಬರ್
ಏನಂತಂದ್ರೆ
ನಿಮಿಷ ಒಂದ್ ನಿಮಿಷ,
ಬಿಲ್ಗಳು ಲೇಬರ್ಗೆ ಸಂಬಂಧನೇ ಇಲ್ಲ, ನೀವು ಪಾವತಿ ಮಾಡ್ಬೋದು ಸರ್ ಅಂತ ಕೊಟ್ಟಿದ್ದಾರೆ.
ಅವ್ರು ಮಾತು ಕೊಡ್ಲಿ ರೀ, ಅವ್ರ ಮಾತು ಕೊಡ್ಲಿ.
ನೀವು ಮಾಡ್ಬೋದು ಮಾಡ್ಬೋದು ಸರ್ ಬಿಲ್ಲು,
ಕೊಟ್ಟಿದ್ವಿ. ಹೌದು,
ಒಂದ್ ನಿಮಿಷ ಅಣ್ಣ, ಅವ್ರ ಮಾತು ಕೊಡ್ಲಿ.
ಲೇಬರ್ ಬಿಲ್ ನೀವು ಮಾಡ್ಬೋದು.
ಅದನ್ನೇ ಏನಂತಂದ್ರೆ ಈಗ ಪರಿಶೀಲನೆ ಮಾಡಕ್ಕೆ ಇನ್ನೂ ಅವಕಾಶ ಇರೋದ್ರಿಂದ ಮತ್ತೆ ಗುರುವಾರದಿಂದ ಇವ್ರು ಮತ್ತೆ ಸ್ಟಾರ್ಟ್ ಆಗುತ್ತೆ.
ಅಷ್ಟೊತ್ತು
ಅದೇ ಅದನ್ನ ಹೇಳ್ತಾ ಇದ್ದೀರಾ, ಪರಿಶೀಲನೆ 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 ಹೇಳ್ತಾ ಇದ್ದೀರಾ. ನೀವು ಪರಿಶೀಲನೆ ನೀವು ಮಾಡ್ಕೊಳ್ಳಿ ಸರ್, ಒಂದ್ ನಿಮಿಷ. ನಿರ್ದಿಷ್ಟ ಕೆಲಸಕ್ಕೆ ನೀವು ಪರಿಶೀಲನೆ ಮಾಡ್ಕೊಳ್ಳಿ, ಒಟ್ಟು ಕೆಲಸಕ್ಕೆ ಯಾಕೆ ನೀವು ಪರಿಶೀಲನೆ ಮಾಡ್ತೀರಾ ಅದನ್ನ ಹೇಳಿ.
ಪರಿಶೀಲನೆ ಮಾಡ್ಕೊಡ್ತೀವಿ ನಾಳೆಯಿಂದ.
ಸರ್, ಒಂದ್ ನಿಮಿಷ ಮಾತಾಡ್ಬಿಡ್ತೀರಾ? ಹೇಳಿ ಸರ್.
ಹಾ, ಬನ್ನಿ.
ನಾಳೆಯಿಂದನೇ.
ಯಾರೋ ಒಬ್ರು ದೂರು ಕೊಟ್ಟಿದ್ದಾರೆ ಅಂತ ಅವ್ರನ್ನ ಕೆಲಸದ ಯಾರೋ ಕೊಟ್ಟಿರೋ ಪತ್ರದ ಮೇಲೆ ಕೆಲಸವನ್ನ ನಿಲ್ಸಿದ್ರಲ್ಲ, ನಿಮ್ ಕೆಲಸ ನಿಲ್ಸಲಾಗಿದೆ ಅಂತ ಅವ್ರು ಬೇರೆ ನೋಟಿಸ್ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಈಗ ಅಕೌಂಟ್ಸ್
ಕೊಟ್ಟಿಲ್ಲ. ಅದು ಕೆಲಸ ನೋಡಿ, ಕೆಲಸದಲ್ಲಿ ಯಾವ ರೀತಿ ಪ್ರಯೋಜನ ಇದೆ ಅಂದ್ರೆ
ನೋಡ್ರಿ, ಏನು ಬಾಯಿ ಮಾತಲ್ಲಿ ನಿಲ್ಸಿದಾರೆ. ಒಂದ್ ವಾರ ಒಂದ್ ವಾರ ಕೂಲಿ.
ಒಂದು ವಾರ ಏನಿಲ್ಲ, ಒಂದು ವಾರ ಏನಿಲ್ಲ, ಅವಕಾಶ ಇದೆ.
ಇದು ಇವ್ರೇನು ದೇ- ಹೋಗಿ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಕ್ಕಂಥ ಜನ ಅಲ್ಲ ಇವರು. ಒಂದೇ ಆ, ಯ- ಅಲ್ಲಿ ಸಿಕ್ಕಿದ ಜಾಗ ಎಲ್ಲ ಕೆಲ್ಸಕ್ಕೆ ಹೋಗೋರಲ್ಲ. ಇವ್ರಿಗೆ ಒಂದು ಕಾರ್ಡ್ ಕೊಟ್ಟಿದ್ದಾರೆ, ಲೇಬರ್ ಕಾರ್ಡ್ ಅಂತ ಒಂದು ಕೊಟ್ಟಿದ್ದಾರೆ.
ಕೂಲಿ ಉದ್ಯೋಗ ಚೀಟಿ,
ಇವ್ರಿಗೆ ಇವ್ರು ಈ ಹಳ್ಳಿಯಲ್ಲಿ ಕೆಲಸ ನಾವು ಮಾಡ್ತೀವಿ ಅನ್ನೋದಕ್ಕ ಇದು ಒಂದು ಕಾ ಇದು ಈ ಬುಕ್ ಒಂದು ಆಧಾರ. ಇವರು ಅಲ್ಲಿ ಸಿಗ್ತಿರ ಹೋಗ್ತೀವಿ, ಇಲ್ಲಿ ಸಿಗ್ತಿರ ಹೋಗ್ತೀವಿ, ಕೆಲಸ ದಿನನಿತ್ಯ ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋರಲ್ಲ. ಈ ಊರಲ್ಲಿ ಈ ಊರಲ್ಲಿ ಈ ಪಂಚಾಯತಿಯಲ್ಲಿ ಸಿಗ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಆ, ಆಧಾರ ಈ ಬುಕ್.
ಅದರಲ್ಲಿ
ಫೋನ್ ಮಾಡಿ ಬರಕ್ಕೆ ಹೇಳ್ಬಿಡಿ ಅವ್ರ್ನ. ಅದೇ ಅವ್ರ್ನ ದೂರ ದೂರ
ದೂರದನ್ನ ಬೇಕಾದ್ರೆ ಕರ್ಸಿ ಈಗ.
ಇಲ್ಲ, ಫಿಲ್ ಮಾಡ್ಬೇಕು ಬಿಡಿ ಅದು.
ಇನ್ನು ಏನು ಮಾಡಿಲ್ಲ ಅದು.
ಇಟ್ಕೊಳ್ಳಮ್ಮ.
మేము కష్టపడేది ఎవరైనా తెచ్చేస్తారా?
ಏನಮ್ಮ, ಹೇಳಮ್ಮ, ಹೇಳು.
ఏం ముసలి అంటారు కదా, మాకెవరు తెచ్చేసేవాళ్ళు? మేము పని చేసేదా? మేము పని చేస్తాం.
ಇಸ್ತಾಮ್ ಇಸ್ತಾಮ್ ರೇ, ನಾಳೆಯಿಂದಾನೇ ನಿಮ್ಗೆ ಕೆಲಸ ಕೊಡ್ತೀವಿ. ಮುಗ್ದಿದೆ, ನಾಳೆ ಮಂಗಳವಾರದಿಂದಾನೇ ಮತ್ತೆ ನಿಮ್ಗೆ ಕೆಲಸ ಕೊಡ್ತೀವಿ.
అమ్మ పని చేసేవాళ్ళు ముసలి అంతా తోడుకొస్తాడా? నీ కూడా చెప్పినట్టునే బాబాడేమన్నా మాకు తెచ్చేస్తా ఉన్నాడా? వాని ఇంటితావేమన్నా పోయి తింటా ఉన్నా, మా కష్టం తానే. ఎలా వాళ్ళు అట్లా చెప్పుకొని మాకు ఇంట్లో బిడ్డలు పాపలు మాకు ఉండేవాళ్ళు ఎవరు ఎవరు తెచ్చేస్తారు?
ಸರಿ.
మీకేమో డ్యూటీలు ఉంది సార్, మీరు స- సంపాదించుకుంటారు. మాకు లేని వాళ్ళు మేము ఎక్కడ పోవాలా? రెండు నెలలు ఇంకా మాకు సంబళాలు లేదా?
వస్తుంది వస్తుంది.
చేసింది
ఇప్పుడు రే- ಇವತ್ತು ಪರಿಶೀಲನೆ ಮಾಡ್ತೀವಿ, ನಾಳೆಯಿಂದ ಕ್ರಮ ತಗೊಂಡ್ ಮಾಡ್ತೀವಿ ಇದನ್ನ ಸಂಬಂಧಪಟ್ಟಂಗೆ.
ಎರಡು ತಿಂಗಳ ಸಂಬಳವೇ ಇಲ್ಲ ಅಂತಲ್ಲ ಸರ್?
ಇಲ್ಲ, ಈಗ ಹೋದ್ ವಾರದಿಂದ ಇವ್ರು ಕೆಲಸ ಮಾಡಿರೋದು, ಅದು ಪೇಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುವಂತದ್ದು.
ಕೆಲ್ಸಕ್ಕೆ ಹೋಗಿರೋರ್ಗೆ ಅಲ್ಲ, ಎರಡು ತಿಂಗಳು ಕೆಲ ಸಂಬಳ ಬರ್ಲಿಲ್ಲ ಅಂತ ಹೇಳ್ತಾರಲ್ಲ.
ಗೌರ್ಮೆಂಟ್ ಇಂದ ಬರುವಂತದ್ದು ಅದು, ನಮ್ಮ ನಮ್ಮ ನಮ್ಮಲ್ಲಿ ಇರಲ್ಲ ಅದು.
మేమేం చేసేది బాళ?
ಆಯ್ತಮ್ಮ, ಬರುತ್ತೆ ಬರುತ್ತೆ, ಕೂಲಿ ಹಣ ಬರುತ್ತೆ ನಿಮ್ಗೆ. ನರೇಗಾದೊಳಗಡೆ ನಿಮ್ ಕೂಲಿ ಹಣ ನಾಳೆಯಿಂದ ನಾಳೆಯಿಂದ ಈ ಒಂದು ಇದನ್ನ ಪರಿಶೀಲನೆ ಮಾಡಿ ಮುಂದುವರಿಸ್ತೀವಿ. ಯೋಜನೆಯನ್ನ ಸ್ಥಗಿತಗೊಳಿಸಲ್ಲ, ನಿಯಮಾನುಸಾರ ಏನಿದೆ ಅದನ್ನ ಮುಂದುವರಿಸ್ತೀವಿ.
ಇಲ್ಲಿ ನಮ್ಗೆ ಇನ್ನೊಂದು ಆರೋಪಣ ಸಿಕ್ಕಿದೆ. ಈಗ ದೂರುದಾರರು ಯಾರು ಅಂತ ಹೇಳಿಲ್ಲ. ನಿಮ್ಮ ನಿಮ್ಮ
ಕಾರ್ಯದರ್ಶಿಗಳು, ಹೌದು ಹೌದು ಹೌದು.
ಪಾರಂಡಹಳ್ಳಿ ಪಂಚಾಯತಿ ರೆಡ್ಡಿಗಳ ದಬ್ಬಾಳಿಕೆ ಆಗಿದೆ, ದೌರ್ಜನ್ಯ ಮಾಡ್ತಾ ಇದೆ. ಈ ಬಡವರನ್ನು ಹೊಟ್ಟೆಯಲ್ಲಿ ಹೊಡಿತಾ ಇರೋ ರೆಡ್ಡಿಗಳ.
ಇಲ್ಲ, ನಿರ್ದಿಷ್ಟವಾಗಿ ಒಂದು ಸಮುದಾಯದ ಬಗ್ಗೆ
ಸರ್, ಅರ್ಜಿದಾರ ಅಂತ ಅದ್ರಲ್ಲಿ ನೀವು ಕಾಲಲ್ಲಿ ಮಾತಾಡಿ.
ಆಯ್ತು, ಒಂದ್ ನಿಮಿಷ.
ಅರ್ಜಿದಾರರು ಅಂತ.
ಅಲ್ಲ, ನಿರ್ದಿಷ್ಟವಾಗಿ ಒಂದ್ ಸಮುದಾಯ ಮತ್ತೆ ಇನ್ನೊಂದು ಮಾತಾಡೋದಲ್ಲ ಇದು. ಸಾರ್ವಜನಿಕರು ಎಲ್ರಿಗೂ ಅನ್ವಯಿಸುತ್ತೆ ನರೇಗಾ ಅನ್ನೋದನ್ನ. ಇಲ್ಲಿ ಏನಾಗಿದೆ, ಸ್ಥಳೀಯರು ಕೆಲವರು ಅರ್ಜಿ ಕೊಟ್ಟಿರೋದ್ರಿಂದ ಅಷ್ಟೇ ಬಿನ ನಾವು ಅವ್ರು ಇಂಥದ್ದು ಅಂತ ನಾವು ಕ್ಲಾಸಿಫೈ ಮಾಡೋದಿಲ್ಲ. ಕನ್ಸರ್ಟ್ ತಗೊಂಡ್ ಅರ್ಜಿ ತಗೊಂಡಿದೀವಿ. ಮೇಲಾಗಿ ಮೊನ್ನೆ ಎಲ್ಲಾನು ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ.
ತಗೊಂಡಿದ್ದೀರಾ ಸರಿ, ಯಾಕೆ ಕೆಲಸದ ನಿಲ್ಸಿದ್ರ ಅದನ್ನ ಹೇಳಿ ಮೊದ್ಲು.
ಕೆಲಸ ನಾವು ಪರಿಶೀಲನೆಗೋಸ್ಕರ ನಿಲ್ಸಿದೀವಿ ಅಷ್ಟೇ.
ಏನ್ ಅವ್ರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ನಿಲ್ಸಿದ್ರ?
ಇಲ್ಲ ಇಲ್ಲ ಅಲ್ಲ, ಅಲ್ಲಿ ಅಳತೆ ಮಾಡುವಂತಹ ಕಾರ್ಯಕ್ರಮ, ಅಳತೆಗಳು ಸ್ಥಳೀಯ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಬೇಕಿತ್ತು. ನಿನ್ನೆ ಭಾನುವಾರ ಇತ್ತು, ಮೊನ್ನೆ ಶನಿವಾರ ಅರ್ಜಿ ಕೊಟ್ಟಿರೋದು, ಇವತ್ತು ಸೋಮವಾರ. ಇವತ್ತು ಇಂಜಿನಿಯರ್ ಬರ್ತಿದ್ದಾರೆ, ಸ್ಥಳೀಯ ಪರಿಶೀಲನೆ ಮಾಡಿಬಿಟ್ಟು ನಾವು ನಾಳೆಯಿಂದ ಮತ್ತೆ ಕಾರ್ಯಕ್ರಮನ ಪ್ರೋಗ್ರಾಮ್.
ನೌಕರರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ನಿಲ್ಸಿದ್ರು.
ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ. ಕಾಮಗಾರಿನಲ್ಲಿ ಕಾಮಗಾರಿನ ಕ್ವಾಲಿಟಿ ಇಲ್ಲ ಅಂತ ಏನು ಅರ್ಜಿ ಕೊಟ್ಟಿದ್ರಲ್ಲ, ಅದನ್ನು ಪರಿಶೀಲನೆ ಮಾಡೋದಕ್ಕೆ ಇಂಜಿನಿಯರ್ಸ್ ಬಂದಿದ್ದಾರೆ. ಇವತ್ತು ಪರಿಶೀಲನೆ ಮಾಡಿ ನಾಳೆಯಿಂದ ಸ್ಟಾರ್ಟ್ ಮಾಡಿ.
ಏನ್ ಕ್ವಾಲಿಟಿ ಇಲ್ಲ ಸರ್?
ಕ್ವಾಲಿಟಿ ಅಂದ್ರೆ ಮೆಜರ್ಮೆಂಟ್ ತಕ್ಕಂಗೆ ಕೆಲಸ ಆಗಿರ್ಬೇಕು.
ಸರ್, ಈಗ ಒಂದು ವಾರದಿಂದ ಅವರಿಗೆ ರಜಾ ಇತ್ತಲ್ವಾ, ಆ ಒಂದು ರಜೆ ಪೇಮೆಂಟ್ ಮಾಡ್ತೀರಾ?
ರಜೆ ಏನಿಲ್ಲ, ಹೋದ ವಾರ ಕೆಲಸ ಮಾಡಿದ್ದಾರೆ.
ಅಲ್ಲ, ಈ ಒಂದು ವಾರದಿಂದ ಮಾಡಿಲ್ವಲ್ಲ ಅವರು, ಈ ಒಂದು ವಾರದಿಂದ ನಿಲ್ಸಿದಿರಲ್ವಾ?
ಹೌದು.
ಆ ಒಂದು ವಾರದ ಸೇರಿಸಿ ಮಾಡ್ತೀರಾ?
ಮಾಡ್ತೀವಿ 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 ಮಾಡ್ತೀವಿ.
ಇಟ್ಕೊಳ್ಳಿ, ಇವತ್ತೇನು ಕೆಲಸ ಮಾಡಿಲ್ಲ, ಆ ಕೆಲ್ಸದ ಈ ವಾರದ್ದು ಅವ್ರಿಗೆ ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ?
ಮಾಡ್ತೀವಿ ಅಮ್ಮ. ಇಲ್ಲ, ಆಯ್ತು, ರಾಜಕಾರಣ ಮಾಡೋದಕ್ಕಾದ್ರೂ ನಿಯಮಾನುಸಾರ ಮಾಡಿರ್ತಾರೆ, ಅದನ್ನ ಪರಿಶೀಲನೆ ಮಾಡೋಣಮ್ಮ. ಆಯ್ತು.
ಸರ್, ಈಗ ನಾಲ್ಕು ಜನನು ಕರೆಸ್ತೀರಾ ಸರ್ ನೀವು?
ಇದನ್ನ ಕರೆಸಿ ವಿಚಾರಣೆ ಮಾಡ್ತೀವಿ ಇನ್ನೊಂದ್ಸರಿ.
ವಿಚಾರಣೆ ಅಲ್ಲ ಸರ್, ಈಗ ಕರ್ಸಿದ್ರೆ ಎಲ್ಲ ಜನ ಮುಂದೆ ಕೇಳ್ಬೋದಲ್ಲ ಅವರೇ.
ಸರ್, ಒಂದು ಫೋನ್ ಮಾಡಿ ಸರ್.
ಸ್ಟೇಟ್ಮೆಂಟ್ ಬಂದು ಎಲ್ಲಿ ಸರ್ ಅವರು?
ಇಲ್ಲ, ಪ್ರವೀಣ್ ಮತ್ತೆ ಇನ್ಯಾರಿದಾರಲ್ಲ.
ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ, ಒಬ್ಬನೇ ಹೋಗಿ ಕೊಟ್ಟಕ್ಕಾಗತ್ತಾ?
ಸರ್, ಒಂದು ಕೆಲಸ ಕೆಲಸ ಮಾಡಿ.
ಜನ ಮುಂದೆ ಯಾವ ಕೆಲಸ ಕೊಡ್ಲಿ ಅವ್ರು ಬಂದು.
ఆఫీస్ ఈ దగ్గరికి వెళ్ళిపోతామా?
ಇಲ್ಲ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ನಾವು. ಎಷ್ಟು ಜನ ಕರ್ಕೊಂಡು ಕಂಪ್ಲೇಂಟ್ ಕೊಡ್ತೀವಿ ನಾವು.
ಸರ್, ಇವಾಗ ನಮ್ಮ ಮೇಲೆ ದೂರು ಕೊಟ್ಟಲ್ಲ, ಅವ್ರು ಕರ್ಸಿ ಇವಾಗ.
ಕರೆಸ್ತೀವಿ ಅಮ್ಮ, ಕರೆಸ್ತೀವಿ.
ಸರ್, ಇವಾಗ ಏನ್ ಸರ್, ಇಲ್ಲಿ ಒಂದ್ ನಿಮಿಷ ಇರಪ್ಪ. ನೀವು ಎಲ್ಲ ರೆಸ್ಪಾನ್ಸ್ ಒಪ್ಕೊಂಡಿಲ್ಲ ಅಂದ್ರೆ ಒಂದ್ ಕೆಲಸ ಇವಾಗ ಹಂಗೆ ನಾವು ಕಾರ್ಯನಿರ್ವಹಣಾ ಅಧಿಕಾರಿಗಳು
ಇಲ್ಲ, ನಾವು ನಾವು ಜವಾಬ್ದಾರಿ ತಗೊಂಡು ನಾವು ಇದನ್ನ ಮುಗಿಸ್ಕೊಡ್ತೀವಿ, ಪಂಚಾಯತಿ ಹಂತದಲ್ಲೇ ಮಾಡ್ಕೊಡ್ತೀವಿ. ಸಾರ್ವಜನಿಕರಿಗೆ ಹೇಳ್ತಾ ಇದೀವಿ. ಆಯ್ತಮ್ಮ, ಆಯ್ತು. ಆಯ್ತು ಸರ್, ಅವಕಾಶ ಇದೆ, ಅವಕಾಶ ಇದೆ, ಮಾಡ್ಕೊಡ್ತೀವಿ, ನಮ್ಮ ಹಂತದಲ್ಲೇ ಬಗೆಹರಿಸ್ಕೊಡ್ತೀವಿ.
ಅವರು ರಾಜಕಾಲುಗಳು ಮಾಡ್ಸೋಣ ಅಂತ ಕೆಲಸ ಕೊಡ್ತಾರೆ. ಜಮೀನ್ದಾರರು ಅವ್ರ ಜಮೀನ್ ಇರೋರು, ನಾವ್ ಬಡವರು. ಆ ಕೆಲ್ಸನೂ ಮಾಡ್ದಿರ ಡಿಸ್ಟರ್ಬ್ ಮಾಡಿ ಕೂಲಿ ಇಲ್ದಿರ ಪೇಮೆಂಟ್ ಇಲ್ದಿರ ಈ ತರ ಕಷ್ಟ ಕೊಡ್ತಾರೆ ಸರ್. ಆಯ್ತಾ? ಹಿಂಗೆ ಮಾಡೋದಾ? ನಾವ್ ಅದನ್ನ ತಾನೇ ನೆಮ್ಮದಿರೋದ? ಆ ನಮ್ದು ಮಾ ಕಾಲುವೆ ಹತ್ರ ಇದು ಆಯ್ತು, ನಮ್ ಜಮೀನು ಹೋಯ್ತು, ಮರಗಳಾಯ್ತು, ಕಟ್ಕೊಡ್ರಿ ಅಂತ ಬರ್ತಾರೆ. ಅದು ಮಾಡಿದ್ರೇನೋ ಒಂದಿದೆ, ನೀವು ಕೊಟ್ಟಿದ್ ತಾನೇ ನಾವ್ ಮಾಡ್ತಾ ಇರೋದ, ಅದ್ರ ತಾನೇ ನಾವ್ ನಂಬ್ಕೊಂಡಿರೋದ, ಆ ಕೂಲಿ ತಾನೇ ನಾವ್ ತಿಂತಾ ಇರೋದ. ಜಮೀನ್ದಾರ್ ಬಂದು ನಮ್ ಡಿಸ್ಟರ್ಬ್ ಮಾಡ್ತೀರಿ, ನಾವ್ ಹೆಂಗ್ ಬದುಕೋದ? ಹೆಂಗ್ ಬದುಕ್ಬೇಕು ನಾವ್ ಬಡವ್ರ?
ನೂರ ಐವತ್ತನಿಂದ ಮುನ್ನೂರು ರೂಪಾಯಿ ಕೂಲಿಗೆ ಒತ್ತಕ್ಕೂ ಮಾಡ್ತಾರಲ್ಲ, ಅದನ್ನು ಮಾಡ್ದಿರಿದ್ರೆ ನಾವೆಲ್ಲೋಗ್ರಿ ಬಡವ್ರ? ಎಲ್ಲೋಗ್ ಬದುಕುದ? ಅವ್ರ ಜಮೀನ್ ಇರೋರು, ಜಮೀನ್ದಾರರು, ಅವ್ರಿಗೊಂದ್ ಅಡಿ ಹೋದ್ರೆ ನಮ್ಮ ಮೇಲೆ ಜಗಳಕ್ ಬರ್ತಾರೆ, ಮಾಡ್ಬೇಡ ಡಿಸ್ಟರ್ಬ್ ಮಾ ನಿಲ್ಸ್ತಾರೆ.